ನೀವು ಹಿಂಗ್ ಸುಗ್ಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಅಂತ. ನಾ ಅಂದೆ, ನಾ ಬರ್ತೀನಿ, ಅದ್ರಾಗ ಏನದ, ಡೆಫಿನೆಟ್ಲಿ ಬರ್ತೀನಿ. ಅಂಡ್ ಈಗ ಒಂದ್ ವಾರ ನಾ ಇಂಡಿಯಾಗ ವಾಪಸ್ ಬಂದೀನಿ. ಏರ್ಪೋರ್ಟ್ ದಿಂದ ಬರೋ ತನಕ ಎಲ್ಲ ಕಡೆ ಹೋರ್ಡಿಂಗ್ ಹಾಕ್ಬಿಟ್ಟಾರ. ಆ ಫೋಟೋ ಅದ. ಸಿ, ಆಸ್ ಅನ್ ಆರ್ಟಿಸ್ಟ್ ಇರ್ತದ, ನಮ್ದು ಕನಸು ಇರ್ತದ, ನಮ್ ಫೋಟೋ ಎಲ್ಲ ಕಡೆ ಬರ್ಬೇಕು, ನಮಗ್ ಮಂದಿ ಗುರ್ತು ಹಿಡಿಬೇಕು, ಫೋಟೋ ತೆಗಿಸ್ಕೋಬೇಕು. ಖರೆ ಪ್ರಾಬ್ಲಮ್ ಏನಾಗ್ತದ ನಾ ಹೇಳ್ತೀನಿ ನಿಮಗ. ನಿನ್ನೆ ನಾ ಹೆಬ್ಬಾಳ ಫ್ಲೈಓವರ್ ಹತ್ರ ಇದ್ದೆ. ಆಬ್ವಿಯಸ್ಲಿ ಟ್ರಾಫಿಕ್ ಜಾಮ್ದಾಗ ಸಿಕ್ಕಾಕೊಂಡಿದ್ದೆ. ಓಕೆ, ಅಲ್ಲೇ ದೊಡ್ಡ ನಮ್ದು ಹೋರ್ಡಿಂಗ್ ಇತ್ತು, ನಂದು ಮುಖ ಇತ್ತಲ್ಲೇ. ಬಾಜುಕು ಬಂದು ಇನ್ನೊಬ್ರು ಕಾರ್ದವ್ರು ಬಂದ್ ನಿಂತ್ರು, ಅವ್ರು ನನಗ್ ಗುರ್ತು ಹಿಡಿದ್ರು. ಅಲ್ಲಿ ನೋಡ್ಲಿಕತ್ತಾರ, ಒಳಗ್ ನೋಡ್ಲಿಕತ್ತಾರ, ಅಲ್ಲಿ ನೋಡ್ಲಿಕತ್ತಾರ, ಇಲ್ಲಿ ನೋಡ್ಲಿಕತ್ತಾರ. ನನ್ ನಶೀಬ್ ಇಷ್ಟ್ ಕೊಟ್ಟದ, ಅವ್ರು ನನಗ್ ನೋಡುವಾಗ ನಂದ್ ಬಟ್ ಮೂಗ್ನಾಗಿತ್ತು. ಇದು ಪ್ರಾಬ್ಲಮ್ ಅದ ಫೇಮಸ್ ಆಗುದು. ನೀವು ಪಬ್ಲಿಕ್ ಪ್ಲೇಸಸ್ ಒಳಗ್ ಮೂಗ್ನಾಗ ಬಟ್ ಹಾಕೊಳಿಕ್ ಆಗುದಿಲ್ಲ. ಬಾಯಾಗ ಏನಾರೇ ಸೊಪ್ಪು ಸಿಕ್ಕಾಕೊಂಡಿತ್ತಂದ್ರ ಕೈ ಬಾಯಾಗ ಹಾಕಿ ತೆಗಿಲಿಕ್ ಆಗುದಿಲ್ಲ. ಆಮೇಲೆ ಸಂಜೆಗ್ ನಮ್ಮ ಮಾಮ ಬಂದ್ರು, ಅವ್ರಂದ್ರು, ಏ ಸೋನು, ನಾನ್ ನೋಡಿದೆ ನಿಂದು ಕೆನರಾ ಬ್ಯಾಂಕ್ ಲೇಔಟ್ದಾಗೂ ಹಾಕ್ಯಾರ. ಆದ್ರೆ ನೀವು ವಾಸುಕಿ ಸಲುವಾಗಿ ಬಂದಿರಲ್ಲ, ನನ್ ಸಲುವಾಗಿ ಬಂದಿರಿ, ನಾ ಆಮೇಲೆ ರೊಕ್ಕ ಕೊಡ್ತೀನಿ ನಿಮಗೆ ಇಂಥವೆಲ್ಲ ಮಾತಾಡ್ಲಿಕ್ಕೆ. Thank you very much.